ಎಲ್ಲರಿಗೂ ನಮಸ್ಕಾರ ರೀ. ಹಳ್ಳಿಯೊಳಗೆ ವಾರಕ್ಕೊಂದು ಸಲ ಸಂತೆ ಆಗ್ತಿರ್ತೈತಿ. ನಾವೇನು ಸಂತೆ ಮಾಡಿದ್ರೂ ಕಾಯಿಪಲ್ಯ ಆಗಲಿ ಯಾವುದಾಗಲಿ ನಾವು ವಾರಕ್ಕೆ ಒಂದೇ ಸಲ ತರೋದಿರ್ತೈತಿ. ಅಂಥ ಟೈಮ್ದೊಳಗೆ ವಾರಕ್ಕೆ ಒಂದೇ ಸಲ ಅಂದ್ಕೂಡ್ಲೆ ವಾರ ತನಕ ನಾವು ಕಾಯಿಪಲ್ಯ ಎಲ್ಲ ಇಟ್ಕೋಬೇಕ್ರಲ್ಲ. ಕಾಯಿಪಲ್ಯ ಎಲ್ಲ ಆಗಿರ್ತೈತಿ. ಸಂತಿಗೆ ಹೋಗಿ ಬಂದು ನಾವು ಮತ್ತೆ ನಾವು ಕಾಯಿಪಲ್ಯ ಮಾಡ್ಬೇಕಾಗಿರ್ತೈತಿ. ಅಂಥ ಟೈಮ್ದಾಗ ನಾವು ಏನು ಮಾಡ್ಬೇಕಪ್ಪ? ಇವತ್ತಿನ ಸ್ಪೆಷಲ್ ರೆಸಿಪಿ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಬರೋ ಬೆಲ್ ಗಂಟೆ ಹೊಡೆದು ವಿಡಿಯೋ ನೋಡಿರಿ. ಇದಕ್ಕೆ ಎರಡು ಟೊಮೆಟೊ ತೊಗೊಂಡೇವ್ರಿ. ಟೊಮೆಟೊ ತೊಗೊಂಡ ಟೊಮೆಟೊ ಕಟ್ ಮಾಡೀವಿ. ಆಮೇಲೆ ಎರಡು ಈರುಳ್ಳಿ ಸಣ್ಣ ಕಟ್ ಮಾಡೀವಿ. ಕೊತ್ತಂಬರಿ ತೊಗೊಂಡೀವಿ. ಹುರಿದ ಶೇಂಗಾಕಾಳು ಪುಡಿ ಮಾಡಿ ಇಟ್ಕೊಂಡಿವಿ. ಒಂದು ಕಪ್ ಆಗುವಷ್ಟು ಗಟ್ಟಿ ಕೆನೆ ಮೊಸರು ತೊಗೊಂಡೀವಿ. ಈಗ ಒಂದು ಪಾತ್ರೆ ತೊಗೊಂಡೆ ಪಾತ್ರೆ ಒಳಗೆ ಟೊಮೆಟೊ ಎಲ್ಲ ಹಾಕಾಕತ್ತಿದ್ದೀವಿ ನೋಡ್ರಿ. ಈ ಟೊಮೆಟೊ ನಾವು ಸಂತೆ ಒಳಗಿಂದ ತಂದ ಕೂಡಲೇ ಕಾಯಿಪಲ್ಯ ಮಾಡ್ಬೇಕಾಗಿರ್ತೈತಿ. ಅದ್ರ ಸಲುವಾಗಿ ನಾ ಈ ರೆಸಿಪಿ ತೋರ್ಸಾಕತ್ತಿದ್ದೀನಿ. ನಮ್ಮಲ್ಲಿ ಪೈಲಾದಿಂದ ಎಲ್ಲರೂ ವಾರಕ್ಕೊಂದ್ಸಲ ಮಾಡುವಂಥ ರೆಸಿಪಿ ಇದೆ. ಈ ಟೊಮೆಟೊಗೆ ಆ ಈರುಳ್ಳಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿದ್ದು ಹಾಕಿದ್ವು. ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ವಿ. ಖಾರ ನೋಡ್ಕೊಂಡು ಹಾಕ್ರಿ. ಸಣ್ಣ ಮಕ್ಕಳು ತಿನ್ನೋರಿದ್ರಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ. ನೀವು ಖಾರ ಜಾಸ್ತಿ ತಿನ್ನೋರಿದ್ರಂದ್ರೆ ಖಾರ ಹಾಕ್ರಿ. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು. ಉಪ್ಪು ಆದ ಕೂಡಲೇ ನಾವು ಶೇಂಗಾ ಪುಡಿ ಹಾಕಕತ್ತೀವಿ ನೋಡ್ರಿ. ಶೇಂಗಾ ಪುಡಿ ಏನಿತ್ತಲ್ಲ, ಶೇಂಗಾ ಪುಡಿ ಹಾಕ್ತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಗಟ್ಟಿ ಕೆನೆ ಮೊಸರು ಇತ್ತಲ್ಲ, ಕೆನೆ ಮೊಸರು ಸೇರ್ಕೊಂಡ್ಬಿಟ್ಟು ನೋಡ್ರಿ. ನಿಮಗೆ ಮೊಸರು ಜಾಸ್ತಿ ಹಾಕಿ ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಂದ್ರೆ ತೆಳ್ಳಗನು ಮಾಡ್ಕೋಬೋದು ರೀ. ವಾರಕ್ಕೊಂದ್ಸಲ ನಮ್ಮಲ್ಲಿ ಮಾಡುವಂಥ ರೆಸಿಪಿ ಇದೆ. ಭಾಳ ವರ್ಷದಿಂದ ಮಾಡ್ತೀವಿ. ನನಗೆ ತಿಳಿಲಾಕತ್ತಾಗಿಂದ, ನಾ ಸಣ್ಣವ ಇದ್ದಾಗಿಂದ ಈ ರೆಸಿಪಿ ನಮ್ಮಲ್ಲಿ ಮಾಡ್ತೀವಿ. ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಇಷ್ಟು ಮಾಡಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಈ ರೆಸಿಪಿ ರೆಡಿ ಆತ್ರಿ. ನಮ್ಮಲ್ಲಿ ಇದಕ್ಕೆ ಟೊಮೆಟೊ ಮೊಸರುಕಾಯಿ ಅಂತಾರೆ, ಟೊಮೆಟೊ ಕೋಸಂಬರಿ ಅಂತಾರೆ. ಈಗ ಸುಧಾರಿಸಿದ ಶಬ್ದ tometo raita ಈಗ ಬಂದೈತದ. ಮೊದಲಿಂದನೂ ಸಂತ್ಯಾಗ ಹೋಗಿ ತಂದ ಮತ್ತು ನಾವೀಗ ಬೇಜಾರಾಗಿ ಬಂದಿರ್ತೇವೆ ಅಲ್ಲಿಂದ, ಪಟ್ ಅಂತೇಳಿ ಏನು ಮಾಡ್ಕೊಳ್ಳೋದು, ಅದಕ್ಕೆ ಒಂದು ಎರಡು ಟೊಮೆಟೊ ಹೊಳ್ಕೊಂಡು ಹಿಂಗೆ ಮಾಡ್ತಿದ್ರು. ಈ tometo raita ಐತಲ್ಲ, ಇಬ್ಬರಿಂದ ಮೂರು ಜನ ತಿನ್ನೋ ಅಷ್ಟ ನಾವು ಮಾಡೀವಿ. ನೀವು ನೋಡ್ಕೊಂಡು ಮನೆಯೊಳಗೆ ಜಾಸ್ತಿ ಇದ್ದರಂದ್ರೆ ನೀವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಮಾಡ್ಕೊಂಡು ನೀವು ಜಾಸ್ತಿ ಮಾಡ್ಕೋಬೋದು. ಈ ರೆಸಿಪಿ ಇಷ್ಟು ರುಚಿಕಟ್ಟಾಗಿ ಆಗ್ತೈತಿ ಮತ್ತು ಇಷ್ಟು ಹೆಲ್ದಿ ಐತಿ. ಈಗ ಬಿಸಿಲು ಸ್ಟಾರ್ಟ್ ಆಕೈತಿ ರೀ. ಈ ಬಿಸಿಲಿಗಂತೂ ಈ ರೆಸಿಪಿ ಹೇಳಿ ಮಾಡಿಸಿದಂಗೆ ರೀ. ನೋಡ್ರಿ, ಕರೆಕ್ಟಾಗಿ ಬಂದೈತಿ. ನಿಮಗೆ ಸ್ಪೂನ್ ಒಳಗೆ ತೋರ್ಸಾಕತ್ತಿದ್ದೀನಿ. ಮೊಸರು ಕರೆಕ್ಟಾಗಿ ಇಟ್ರಂದ್ರೆ ಹಿಂಗೆ ಸ್ವಲ್ಪ ಗಟ್ಟಿ ಬರ್ತೈತಿ. ಮೊಸರು ಜಾಸ್ತಿ ಹಾಕಿರಂದ್ರೆ ಸ್ವಲ್ಪ ತೆಳಗಾಗ್ತೈತಿ. ನೀವು ಅದನ್ನು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊಂಬಿಡ್ರಿ. ಈಗ ನಮ್ಮದ ಮೊಸರು ಕೋಸಂಬರಿ, ಮೊಸರುಗಾಯಿ, ಟೊಮೆಟೊ ರೆಡಿ ಆಗೈತಿ. ಈಗ ನಾವು ಅದನ್ನು ಸರ್ವ್ ಮಾಡ್ಕೋತೀವಿ. ಇದನ್ನು ರೊಟ್ಟಿ ಜೋಡಿ ತಿನ್ನಿರಿ, ಚಪಾತಿ ಜೋಡಿ ತಿನ್ನಿರಿ, ಪೂರಿ ಜೋಡಿ ತಿನ್ನಿರಿ, ದೋಸೆ ಜೋಡಿ ತಿನ್ನಿರಿ, ಎಲ್ಲದಕ್ಕೂ ಆಲ್ ಇನ್ ಒನ್ ಮಸ್ತ್ ಕಾಂಬಿನೇಷನ್ ಆಗುವಂಥ ರೆಸಿಪಿ ಐತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟ, ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತಿ. ತಪ್ಪನಿಲ್ದ ಮಾಡ್ತೀರಂತ ತಿಳಿದೀನಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.